ಹಾಯ್, ಹಲೋ, ನಮಸ್ತೆ. Zee Kannada Newsಗೆ ಸ್ವಾಗತ. ನಾನು ಯಶೋಧ ಪೂಜಾರಿ. ವೀಕ್ಷಕರೇ, ಇವರ ಮೂರ್ತಿ ಚಿಕ್ಕದಾದ್ರೂ ಕೀರ್ತಿ ದೊಡ್ಡದು ಅಂತ ಹೇಳಬಹುದು. ಸಿನಿಮಾ ಇಂಡಸ್ಟ್ರಿಯಲ್ಲಿ ಅಂಬಿ ನಿಂಗೆ ವಯಸ್ಸಾಯ್ತು ಅಂತ ಹೇಳಿ ಅವ್ರಿಗೆ ಡೈರೆಕ್ಷನ್ ಮಾಡಿ ಅವ್ರಿಗೆ ಡೈರೆಕ್ಷನ್ ಮಾಡಿದ್ದಾರೆ ಅಂದರೆ ಇನ್ಯಾರಿಗೆ ಮಾಡಲ್ಲ ಗುರು ಅಂತ ಹೇಳಿ ಪ್ರತಿಯೊಬ್ಬರು ಕೂಡ ಮಾತನಾಡ್ಕೊಳ್ತಾ ಇದ್ದಾರೆ. ನಿಮ್ಗೆ ಗೊತ್ತೇ ಇದೆ, ಇದೀಗ ಬಹುನಿರೀಕ್ಷೆಯ ಸಿನಿಮಾ ಅಂತಲೇ ಹೇಳ್ಬೋದು. Karavali ಟೀಸರ್ ಮೂಲಕ ಸಿಕ್ಕಾಪಟ್ಟೆ ಸದ್ದು ಮಾಡಿದೆ. ಈ ಸಿನಿಮಾದ ಮೂಲಕ ನಮ್ಮ sandalwood ನಲ್ಲಿ ಜೊತೆಗೆ ಹೊರಗೂ ಕೂಡ ದೊಡ್ಡ ಮಟ್ಟದಲ್ಲಿ ಮ್ಯಾಜಿಕ್ ಮಾಡೋದಕ್ಕೆ Gurudatha Ganiga ಅವರು ಕಂಪ್ಲೀಟ್ ಆಗಿ ರೆಡಿ ಆಗ್ಬಿಟ್ಟಿದ್ದಾರೆ. ಸೊ ಅವ್ರನ್ನ ಮಾತನಾಡಿಸ್ತಾ ಹೋಗ್ತೀನಿ. ನಮಸ್ತೆ, ಹೇಗಿದ್ದೀರಾ?
ಚೆನ್ನಾಗಿದ್ದೀನಿ, ನೀವು?
ನಾನು ಕೂಡ ಸೂಪರ್ ಆಗಿದ್ದೀನಿ. ಟೀಸರೇ ದೊಡ್ಡ ಮಟ್ಟದಲ್ಲಿ ಸದ್ದು ಮಾಡಿದೆ. ಟೀಸರ್ ನೋಡ್ತಾ ಇದ್ರೆ ಅನ್ಸುತ್ತೆ, ಜನ ಮಾಡಿರೋ ಕಮೆಂಟ್ಗಳನ್ನ ನೋಡಿದ್ರೆ ದೊಡ್ಡ ಮಟ್ಟದಲ್ಲಿ ಎಕ್ಸ್ಪೆಕ್ಟೇಷನ್ ಇದೆ. ಸೊ ಏನ್ ಹೇಳೋದಕ್ಕೆ ಇಷ್ಟಪಡ್ತೀರಾ ಜನರ ಪ್ರೀತಿ, ಈ ರಿಯಾಕ್ಷನ್ ಆಗೆಲ್ಲ?
ಖುಷಿ ಖುಷಿ ಆಗುತ್ತೆ.
ಹ್ಮ್
ಆಮೇಲೆ ಎಲ್ಲರೂ ಸಿನಿಮಾ ಮಾಡೋ ಮುಖ್ಯವಾದ ಕಾರಣ ಜಾಸ್ತಿ ಜನ ನೋಡಲಿ, ಇಷ್ಟಪಡಲಿ, ಅವ್ರಿಗೆ ಎಂಟರ್ಟೈನ್ ಆಗಲಿ ಅನ್ನೋ ಕಾರಣಕ್ಕೆ. ಅದರಲ್ಲೂ ಇದ್ರ ಜೊ ಇದ್ರ ಜೊತೆಗೆ ನಂದೊಂದು ಸೆಂಟಿಮೆಂಟ್ ಇದೆ, ನಮ್ಮ ಊರಿನ ಕತೆ, ನಮ್ಮ ನನ್ನ ನಾನು ಹುಟ್ಟು ಬೆಳೆದಿರೋ ಜಾಗದಲ್ಲಿ ನಡೆಯೋ ಥರದ್ದು ಒಂದು ಕತೆ ಅಂತ.
ಹ್ಮ್ ಹ್ಮ್ ಹ್ಮ್
ನಾನು ಕುಂದಾಪುರದವನಾಗಿರೋದ್ರಿಂದ, ನಾನು Karavali ಭಾಗದಲ್ಲಿ ಹುಟ್ಟು ಬೆಳೆದಿರೋನಾಗಿರೋದ್ರಿಂದ ಈ ಥರದ್ದು ಒಂದು ಕತೆ ಜನಕ್ಕೆ ಇಷ್ಟ ಆಗ್ತಿದೆಯಲ್ಲ ಅಂತ ಅನ್ನೋದು ಭಾಳ ಖುಷಿ ಇದೆ.
ಹ್ಮ್ ಹ್ಮ್ ಓಕೆ.
ಸಿನಿಮಾ ನೋಡಿದಾಗ, ಸಿನಿಮಾ ನನ್ನ ತಲೆಯಲ್ಲಿರೋದ್ರಿಂದ ಸಿನಿಮಾ ನೋಡಿದಾಗ ಅನ್ಸುತ್ತೆ ಇನ್ನೂ ಎಕ್ಸ್ಟ್ರಾರ್ಡಿನರಿ ಹ್ಯಾಪಿ ಫೀಲ್ ಆಗ್ತಾರೆ ಪ್ರತಿಯೊಬ್ಬರು, ಕರಾವಳಿಯವರು ಸೇರಿಸಿ ಪ್ರತಿಯೊಬ್ಬರು ಕರ್ನಾಟಕದವರು ಇದು ನಮ್ಮ ಸಿನಿಮಾ, ನಮ್ಮ ಕನ್ನಡದ ಸಿನಿಮಾ, ಕರ್ನಾಟಕದ ಮಣ್ಣಿನ ಸಿನಿಮಾ ಅಂತ ಒಂದು ಹೆಮ್ಮೆಯಿಂದ ಹೇಳ್ಕೊತಾರೆ ಅಂತ ಅನ್ಸುತ್ತೆ ಮ್ಯಾಮ್.
ಹ್ಮ್ ಹ್ಮ್ ಓಕೆ, ಕತೆ ಹೇಗ್ ಹುಡ್ತು, ಎಲ್ಲಿಂದ ಹುಡ್ತು, ಹೇಗ್ ರೆಡಿ ಆಯ್ತು ಅನ್ನೋದನ್ನ ಹೇಳಬಹುದಾ? ಏನಿರುತ್ತೆ ಕಥೆಯೊಳಗೆ ಅಂತ ಹೇಳಿ?
ಇದು ಇದು ಮೂಲ ಕತೆ Chandrashekar Bandiyappa ಅವ್ರದ್ದು, ರಥಾವರ ಡೈರೆಕ್ಟರ್ ಮಾಡಿದ ಅವ್ರದ್ದು.
ಹ್ಮ್ ಹ್ಮ್
ನಾವು ನಾವೆಲ್ಲರೂ ಎಸ್ ನಾರಾಯಣ್ ಸರ್ ಜೊತೆ ಅಸಿಸ್ಟೆಂಟ್ ಡೈರೆಕ್ಟರ್ಸ್ ಆಗಿದ್ರು. ನಾನು ಅಸಿಸ್ಟೆಂಟ್ ಆಗಿದ್ದೆ, ಚಂದ್ರ ಸರ್ ಅಸೋಸಿಯೇಟ್ ಡೈರೆಕ್ಟರ್ ಆಗಿದ್ದರು.
ಹ್ಮ್ ಹ್ಮ್
ಆಗಿಂದ ಆಗ ಬರ್ದಿದ್ದ ಕತೆ ಇದು.
ಹ್ಮ್
ಆಗ ಕಂಬಳ ಅನ್ನೋ ಒಂದು ಕಲಾ ಪ್ರ ಒಂದು ಜಾನಪದ ಕ್ರೀಡೆ ಏನಿದೆ ಅದರ ಮೇಲೆ ಹತ್ತು ಸೆಕೆಂಡ್ ಪಾರ್ಟ್ ಅಲ್ಲ, ಎಲ್ರಿಗೂ ಸಾಮಾನ್ಯವಾಗಿ ಗೊತ್ತಿರೋದೇನು ಕಂಬಳ ಅಂತಂದರೆ ಕೆಸರುಗದ್ದೆಲ್ಲಿ ಓಡ್ತಾ ಇದೆ, ಟೆನ್ ಸೆಕೆಂಡ್ ಮುಗ್ದೋಗುತ್ತೆ ಇದು ಅಂತ ಅನ್ನೋದು ಎಲ್ರಿಗೂ ಗೊತ್ತಿರುತ್ತೆ.
ಹ್ಮ್ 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 ಹ್ಮ್
ಅದ್ರ ಹಿಂದೆ ಒಂದು ಜೀವನ ಇರುತ್ತೆ. ಪ್ರತಿ ಕ ನಿಮ್ಗೊಂದು ಎಕ್ಸಾಂಪಲ್ಗೆ ಹೇಳಬೇಕು ಅಂದರೆ, ಪ್ರತಿ ಕಂಬಳಕ್ಕೆ ಅವ್ನು ಬರ್ತಾನಲ್ಲ, ಒಂದು ಕೋಣದ ಓನರು, ಅದನ್ನು ಓಡಿಸೋನಿಬ್ರು, ಅವ್ನು ಬೆಳಿಗ್ಗೆ ನಾಲ್ಕು ಗಂಟೆಗೆ ಎದ್ದಿರ್ತಾನೆ.
ಹ್ಮ್ ಹ್ಮ್
ನಾಲ್ಕು ಗಂಟೆಗೆ ಎದ್ದು ಅಲ್ಲೊಂದು ಸಂಪ್ರದಾಯ ಇದೆ, ಅದನ್ನೆಲ್ಲ ಮುಗಿಸ್ಕೊಂಡು ರಿಚುವಲ್ ಮಾಡಿ ಅದನ್ನು ಟೆಂಪೋದಲ್ಲಿ ಹಾಕ್ಕೊಂಡು ಅದನ್ನು ಎಲ್ಲೂ ಏನೋ ಅದಕ್ಕೇನು ಸಣ್ಣದು ನೋವಾಗದೇ ಇರೋ ಥರ ಅಷ್ಟು ದೂರ ಅದನ್ನ ತಗೊಂಬಂದು ಅಲ್ಲಿ ನಿಲ್ಲಿಸಿ, ಅಲ್ಲಿ ಇಳಿಸಿ, ಅಲ್ಲಿ ಮತ್ತೆ ಪೂಜೆ ಮಾಡಿ.
ಹ್ಮ್ ಹ್ಮ್ ಹ್ಮ್
ಸೊ ಅದ್ರ ಹಿಂದೆ ಒಂದು ದೊಡ್ಡ ಜೀವನ ಇದೆ, ಅದು ಸಾಮಾನ್ಯ ಜನರ ಕಣ್ಣಿಗೆ ಕಾಣಿಸೋದಿಲ್ಲ, ಭಾಳ ಇಂಟ್ರೆಸ್ಟಿಂಗ್ ಕೂಡ ಇದೆ.
ಹ್ಮ್ ಹೌದು. ಹ್ಮ್
ಸೊ ಆ ಥರದ್ದು ಒಂದು ಬೇರೆದೇ ಜೀವನ, ಬೇರೆದೇ ಪ್ರಪಂಚದಲ್ಲಿ ನಡೆಯುವಂಥ ಒಂದು ಕತೆ
ಓಕೆ, ಈಗ ನಾವಿಲ್ಲಿ ನೋಡಿದ್ವಿ ಸೋಮನಾಥ ಅನ್ನೋ ದೈತ್ಯ ಕೋಣ ಇದೆ. ಸೊ ಅದ್ರ ಹೆಸರು ಸೋಮನಾಥ, ಅದು ಕೂಡ ಸಿನಿಮಾದಲ್ಲಿ ಇರುತ್ತೆ. ಸೊ ಆ ಕೋಣದ ವಿಶೇಷತೆ ಬಗ್ಗೆ ಹೇಳೋದಾದ್ರೆ ಏನ್ ಹೇಳ್ತೀರಾ ಅಂತ ಹೇಳಿ?
ಅದು. ಗುಜರಾತಿನ ಒಂದು ವಿಶೇಷ ತಳಿ, ಕರ್ನಾಟಕದಲ್ಲಿ ಇಲ್ಲ, ಭಾರತದಲ್ಲೇ ಭಾಳ ಕಡಿಮೆ ಇದಾವೆ ಆ ಥರದ್ದು.
ಹ್ಮ್ ಹ್ಮ್
ಬೆಂಗಳೂರು ಈ ಸುತ್ತಮುತ್ತಲ ರೀಜನ್ಲಂತೂ ಇಲ್ಲವೇ ಇಲ್ಲ.
ಹ್ಮ್
ವರ್ತೂರಲ್ಲಿ ಇದೆ ಅದು.
ಹ್ಮ್
ಅದನ್ನು ಇದು ಕಂಬಳದ ಕೋಣ ಅಲ್ಲ, ಈ- ಈ ಕೋಣಗೂ ಕಂಬಳದ ಕೋಣಗೂ ಸಂಬಂಧ ಇಲ್ಲ.
ಹ್ಮ್. ಸಂಬಂಧ ಇಲ್ಲ.
ಕಂಬಳದ ಕೋಣಗಳು ಭಾಳ ಅಗ್ರೆಸಿವ್ ಆಗಿರ್ತವೆ, ಭಾಳ ಟೆರಿಫೈಡ್ ಆಗಿರ್ತವೆ. ಇದು ಭಾಳ ಸಾಧು, ಸಾಫ್ಟ್.
ಹ್ಮ್.
ನಮ್ಮ ಕತೆ ಶುರುವಾಗೋದು ಕುಲ್ಕುಂದ ಅನ್ನೋ ಒಂದು ಜಾಗದಲ್ಲಿ ಇದಿದೆ, ಆ, ಈ ಕೋಣ ಒಂದಿದೆ ಅನ್ನೋ ಥರದ್ದು ಒಂದು ಒಂದು ಕ್ಯಾರೆಕ್ಟರ್ ಇದು.
ಹ್ಮ್.
ಅದಾದಮೇಲೆ ನಮ್ಮ ಧನಂಜಯನ ಪಾತ್ರ ಟ್ರಾವೆಲ್ ಶುರುವಾಗುತ್ತೆ.
ಹ್ಮ್.
Then he will be meeting up with other buffalo, ಆ ಕೋಣಗಳೇನಿದಾವೆ ಅದ್ರ ಜೊತೆ ಮೀಟ್ ಮಾಡ್ತಾ ಹೋಗ್ತಾನೆ.
ಓಕೆ.
ಸೊ ಆ ಥರ ಟ್ರಾವೆಲ್ ಆಗೋ ಥರದ್ದು ಒಂದು ಕತೆ.
ಓಕೆ. ಈ ಕಾಂತಾರ ಸಿನಿಮಾ ರಿಲೀಸ್ ಆದ ಬಳಿಕ ಗಮನಿಸಬಹುದು, ಒಂದಷ್ಟು ಆ ಕಡೆ ಕರಾವಳಿಯ ಆಚಾರ ವಿಚಾರಗಳನ್ನ ಇಟ್ಕೊಂಡು ಸಿನಿಮಾ ಮಾಡೋದು ಜಾಸ್ತಿ ಆಗಿದೆ. ಸೊ ಈ ಕರಾವಳಿಯ ಸಿನಿಮಾ ಕೂಡ ಕರಾವಳಿಗೆ ಸಂಬಂಧಪಟ್ಟ ಸಿನಿಮಾ ಅಂಡ್ ಸ್ವಲ್ಪ ಅದು ಇರುತ್ತೆ, ಭೂತಕೋಲನ್ ಅಥವಾ ಕಂಬಳ, ಹೀಗೆ ಹಲವಾರು ವಿಚಾರಗಳು ಇರುತ್ತೆ ಅನ್ನೋ ಚರ್ಚೆ ಕೂಡ ಇದೆ.
ಇಲ್ಲ, ಹಾಂ, ಹ್ಞೂ ಹ್ಞೂ
ಬಟ್ ನಮಗೆ ಗೊತ್ತಿದೆ ಇಲ್ಲ ಅಂತ. ಬಟ್ ಜನರಿಗೆ ಒಂದು ಕ್ಲಾರಿಟಿ ಸಿಗಲಿ ಅಂತ ಹೇಳಿ ಆಸ್ ಎ ಡೈರೆಕ್ಟರ್ ನೀವು ನಿಮ್ಮ ಬಳಿಯೇ ಕೇಳಿ ತಿಳ್ಕೊಳ್ಳೋಣ ಅಂತ ಹೇಳಿ.
ಹ್ಞೂ ಖಂಡಿತ. ಆ, ಭೂತಕೋಲದ ಮೇಲೆ ಆಲ್ರೆಡಿ ಸಿನಿಮಾ ಮಾಡಿದ್ದಾರೆ, ಇನ್ನು ಮಾಡುವಂಥದ್ದು ಏನಿಲ್ಲ.
ಹೌದು ಹೌದು,
ಇದು ಭೂತಕೋಲಕ್ಕೂ ಈ ಇದಕ್ಕೂ ಸಂಬಂಧ ಸಂಬಂಧ ಇಲ್ಲ.
ಸಂಬಂಧ ಇಲ್ಲ.
ಇದು ಪ್ಯೂರ್ ಕಂಬಳದ ಪ್ರಪಂಚ.
ಹ್ಮ್.
ಕಂಬಳದಲ್ಲಿ ಒಂದು ಪ್ರಪಂಚ ಇದೆ.
ಹ್ಮ್.
ಯಾರು ಸಾಮಾನ್ಯವಾಗಿ ಅದನ್ನು ನೋಡಿದ್ದಾರೆ, ಇವಾಗ ಕೋಳಿ ಅಂಕ ಅಂತ ಒಂದಿರ ಒಂದು ಮಾಡ್ತಾರೆ ಮಾಡ್ತಾರೆ ಅದ್ರ ಹಿಂದೆ ಒಂದು ಪ್ರಪಂಚ ಇದೆ.
ಹೌದು, ಮಾಡ್ತಾರೆ, ಹೌದು, ಈ ಕಡೆ. ಹ್ಮ್.
ಅವನು ಯಾರು ಕೋಳಿ ಸಾಕು ಒಂದು ಚಟ ಇರುತ್ತಲ್ಲ, ಆ ವ್ಯಕ್ತಿ ಕೋಳಿ ತಗೊಂಡು ಒಂದು ಹತ್ತೆರಡು ಕಿಲೋಮೀಟರ್ ನಡ್ಕೊಂಡು ಹೋಗ್ತಾನೆ ಒಂದು ಕೋಳಿ ಅಂಕಕ್ಕೆ ಹೋಗ್ಬೇಕು ಅಂತ.
ಹ್ಮ್. ಹ್ಮ್. ಹ್ಮ್.
ಅವ್ನು ಇಮ್ಯಾಜಿನ್ ಮಾಡಿ, ಅವ್ನ ಪರ್ಸ್ಪೆಕ್ಟಿವಿಂದ ಒಂದ್ಸಲ ಥಿಂಕ್ ಮಾಡಿ ನೋಡಿ, ಹೆಂಗೆ ಎಷ್ಟು ಇಂಟ್ರೆಸ್ಟಿಂಗ್ ಇರ್ತಾನೆ ಅವನು.
ಹ್ಮ್.
ಅವ್ನು ಅದನ್ನ ಸಾಕ್ತಾನೆ, ಡೈಲಿ ನೋಡ್ಕೋತಾನೆ, ಡೈಲಿ ಅದಕ್ಕೆ ಏನು ತಿನ್ನಬೇಕು, ಏನು ತಿನ್ನಬಾರ್ದು, ಅದೆಲ್ಲಾದರೂ ಆಚೆ ಅದನ್ನ ಎಲ್ಲಿ ಕಟ್ಟಬೇಕು, ಸೊ ಅದಕ್ಕೇನೋ ಗಾಯ ಅದಕ್ಕೆ ಕುಯ್ದೋದ್ರೆ ಅದನ್ನ ಹೊಲಿಗೆ ಹಾಕ್ತಾರೆ ಸೂಜಿ ತೊಗೊಂಡು.
ಹ್ಮ್. ಹ್ಮ್. ಹ್ಮ್.
ಸೊ ಆ ವ್ಯಕ್ತಿ ಒಂದು ಸರ್ಜನ್ ಥರ ಫೀಲ್ ಆಗ್ತಾನೆ ನನಗೆಲ್ಲಾದ್ರೂ ದೂರದಲ್ಲಿ ನಿಂತ್ಕೊಂಡು ನೋಡಿದ್ರೆ.
ಹ್ಮ್.
ಅವ್ನ ಕತೆ ಇಂಟ್ರೆಸ್ಟಿಂಗ್ ಅನ್ಸಲ್ವಾ?
ಹ್ಮ್. ಹೌದು.
ಸೊ ಆ ಥರದ್ದು ಒಂದು ಇಂಟ್ರೆಸ್ಟಿಂಗ್ ಕತೆ ಇದು.
ಹ್ಮ್.
ಕಂಬಳದ ಎರಡು ಕೋಣಗಳನ್ನು ಸಾಕುವ ಒಬ್ಬ ನಾರ್ಮಲ್ ಕೃಷಿಕ, ಅವನ ಜೀವನ, ಅವನ ಅಪ್ಸ್ ಆ್ಯಂಡ್ ಡೌನ್ಸು, ಅವನ ಎಮೋಷನ್ಸ್ ಏನು, ಆ ಥರದ್ದು ಒಂದು ಕತೆ.
ಸೂಪರ್. ಇವತ್ತು ಈ ಒಂದು ಕಾರ್ಯಕ್ರಮಕ್ಕೆ ಸುಮಲತಾ ಮೇಡಮ್ ಅಂಡ್ ಸುದೀಪ್ ಅವರು ಬರ್ತಾರೆ ಅಂತ ಇತ್ತು, ಯಾಕೆ ಕೊನೆ ಕ್ಷಣದಲ್ಲಿ ಬದಲಾಯಿತು ಅಂತ ಹೇಳಿ?
ಹೌದು, ಒಂದು ಒಂದು ಸುಮಲತಾ ಮೇಡಮ್ ಮಂಡ್ಯ ಅವ್ರದ್ದೇನೋ ಫಂಕ್ಷನ್ ಇದೆ, ಅವ್ರು ಮುಂಚೆನೇ ಹೇಳಿದರು, ಗುರು ನನ್ನ ಮಂಡ್ಯದ ಸ್ವಲ್ಪ ಇದೆ, ಅರ್ಜೆಂಟ್ ಇದೆ, ನಾನು ಹೋಗ್ತೀನಿ, ನಾನು ಮುಂದೆ ಯಾವಾಗಾದರೂ ಬರ್ತೀನಿ ಅಂತಂದು ಸುಮಲತಾ ಮೇಡಮ್ದಿತ್ತು.
ಹ್ಮ್.
ಸುದೀಪ್ ಸರ್ ಲಾಸ್ಟ್ ಮೂಮೆಂಟ್ಗೆ ಅವ್ರಿಗೆ ಸ್ವಲ್ಪ ಅನಾರೋಗ್ಯ, ಜ್ವರ, ನಿನ್ನೆ ರಾತ್ರಿ ಸಂಜೆ ಹೋಗಿ ಮೀಟ್ ಮಾಡಿದ್ವಿ ನಾನು ಪ್ರಜ್ವಲ್ ಅವರಿಬ್ಬರು. ಹುಷಾರಿರಲಿಲ್ಲ ಅವ್ರಿಗೆ. ಶೂಟಿಂಗ್ ಮ್ಯಾಕ್ಸ್ ಕ್ಲೈಮ್ಯಾಕ್ಸ್ ಶೂಟಿಂಗ್ ನಡೀತಾ ಇದೆ.
ಹ್ಮ್.
ಸೊ ಹಂಗಾಗಿ ಡಸ್ಟು ಧೂಳು ಇದೆಲ್ಲ ಆಗಿ ಮಾತಾಡೋಕ್ಕೂ ಆಗ್ತಿಲ್ಲ, ಗಂಟ್ಲು ಥ್ರೋಟ್ ಇನ್ಫೆಕ್ಷನ್ ಆಗಿತ್ತು. ನಾನು ಮ್ಯಾಕ್ಸಿಮಮ್ ಟ್ರೈ ಮಾಡ್ತೀನಿ ಗುರು ಬರ್ತೀನಿ ಅಂತಂದ್ರು, ಕೊನೆ ಕ್ಷಣದಲ್ಲಿ ಬರೋಕ್ಕಾಗಲಿಲ್ಲ. ನಾವು ಒತ್ತಾಯ ಮಾಡೋದು ಸರಿಯಲ್ಲ ಅಂತ ಅನ್ನಿಸ್ತು. ಬರ್ತಾರೆ ಸುದೀಪ್ ಸರ್, ಶೂಟಿಂಗ್ ಸೆಟ್ಗೆ ಬರ್ತೀನಿ ಅಂತಂದಿದ್ದಾರೆ, ಟೀಸರ್ ನೋಡಿದ್ದಾರೆ, ಅದನ್ನು ತುಂಬ ಎಕ್ಸ್ಪ್ಲೈನ್ ಮಾಡಿದ್ದಾರೆ, ಇದನ್ನು ಹಿಂಗೆ ಮಾಡು ಹಂಗೆ ಮಾಡು ಹಂಗೆ ಚೆನ್ನಾಗಿರುತ್ತೆ, ಆ ಥರ ಪ್ರೆಸೆಂಟ್ ಮಾಡು ಅಂತ. ಸೊ ಸುದೀಪ್ ಸರ್ ಈ ಸಿನಿಮಾದಲ್ಲಿ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಇರ್ತಾರೆ ಮ್ಯಾಮ್.
ಓಕೆ. ಈಗ ಸುದೀಪ್ ಸರ ಆಪ್ತ ಬಳಗದಲ್ಲಿ ನೀವು ಕೂಡ ಇರ್ತೀರಾ ಆಲ್ಮೋಸ್ಟ್ ಎಲ್ಲ ಆಗಿ. ಸೊ ಆಗ್ಲೇ ಜಾಕ್ಮನ್ ಸರ್ ಹೇಳ್ತಾ ಇದ್ರು ಅವನೇನ್ ಮಾಡ್ತಾನೆ ಅಂತ ಅಂದಾಗ, ಇಲ್ಲ ಅವನೇನೋ ಮಾಡ್ತಾನೆ, ಅವನ ಹೈಟ್ ನೋಡಬೇಡಿ ಅಂತ ಹೇಳ್ದವ್ರು ಅವರು. ಸೊ ಇವತ್ತು ಇಲ್ಲಿ ನಿಂತಿದ್ದೀರಾ, ಎಷ್ಟಿದೆ ಅವರು ಸುದೀಪ್ ಸರ್ ಬಗ್ಗೆ ಹೇಳೋದಾದ್ರೆ, ನಿಮ್ಮಿಬ್ಬರ ಒಡನಾಟದ ಬಗ್ಗೆ ಹೇಳೋದಾದ್ರೆ, ನಿಮ್ಮ ಈ ಜರ್ನಿಯ ಬಗ್ಗೆ ಹೇಳೋದಾದ್ರೆ ಏನ್ ಹೇಳೋದಕ್ಕೆ ಇಷ್ಟಪಡ್ತೀರಾ ಅಂತ ಹೇಳಿ?
ಮೇಡಮ್ ನೀವು ನಂಬಲ್ಲ, ನಾನು ಸುದೀಪ್ ಸರ್ಗೆ ಅಸಿಸ್ಟೆಂಟ್ ಆಗಿ, ಅಂದರೆ ಮೇಕಪ್ ಅಸಿಸ್ಟೆಂಟ್, ಛತ್ರಿ ಹಿಡಿತಾರೆ, ಶೂ ಹಾಕ್ತಾರಲ್ಲ ಮಾಡ್ ಆ ಮೇಕಪ್ ಅಸಿಸ್ಟೆಂಟ್ ಅಂತ ಅಸಿಸ್ಟೆಂಟ್ ಅಂತ ಕರೀತಾರೆ ಆ ಕೆಲಸನ.
ಹ್ಮ್. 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 ಗೊತ್ತು. ಹ್ಮ್. ಹ್ಮ್.
ನಾನು ಆ ಕೆಲಸಕ್ಕೆ ಅವ್ರ ಹತ್ರ ಜಾಯ್ನ್ ಆದವನು.
ಹ್ಮ್. ಹ್ಮ್.
ಒಂದು ಐದಾರು ವರ್ಷ ನಾನು ಅವ್ರ ಜೊತೆನೇ ಇದ್ದೆ, ಲಿಟ್ರಲಿ ಅವ್ರ ಜೊತೆಗೆ, ಅವ್ರ ಜೊತೆಗೆ ಊಟ, ಅವ್ರ ಜೊತೆಗೆ ಅವ್ರ ಮನೇಲೇ, ಅವ್ರ ಜೊತೆಗೆ ಒಂದು ವರ್ಷ ಅವ್ರ ಮನೇಲೇ ಇದ್ದೆ. ಅದಾದಮೇಲೆ ಯಾವತ್ತೋ ಒಂದಿನ ಏನಾಗ್ಬೇಕು ನೀನು ಏನು ಅಂತ, ಇಲ್ಲ ಸರ್ ನಾನು ಅಸಿಸ್ಟೆಂಟ್ ಡೈರೆಕ್ಟರ್ ಆಗಬೇಕು, ನಂಗೆ ಡೈರೆಕ್ಟರ್ ಆಗಬೇಕು ಅಂತ ಮತ್ತು ಮುಂಚೆನೇ ಹೇಳಬೇಕಲ್ವ ಇವಾಗ.
ಹ್ಮ್.
ಸೊ ಅದಾಗಿದ್ಮೇಲೆ ಶುರುವಾಗಿದ್ದು ಮಾಣಿಕ್ಯ. ಮಾಣಿಕ್ಯ, ರನ್ನ, ಮುಕುಂದ ಮುರಾರಿ, ಬಚ್ಚನ್ನಿಂದ ಶುರುವಾಗಿ ಅಂಟಿಲ್ ವಿಲ್ಲನ್ವರೆಗೂ ನಾನು ಅವರೆಲ್ಲ ಸಿನಿಮಾಗೂ ಕೆಲಸ ಮಾಡಿದ್ದೀನಿ.
ಹ್ಮ್.
ಇನ್ಫ್ಯಾಕ್ಟ್ ಅವ್ರು ನನ್ನ ಗುರು ಅಂತ, ಒಳ್ಳೆ ಹುಡುಗ, ಅವ್ನು ಕೆಲಸ ಮಾಡ್ತಾನೆ ಚೆನ್ನಾಗಿ, ಅವನ್ನ ನಿಮ್ಮ ಸಿನಿಮಾದಲ್ಲಿ ಇದು ಮಾಡಿ, ಸೊ ಅವ್ರು ನನ್ನ ಎಲ್ಲ ಕಡೆ ಟ್ರಾವೆಲ್ ಮಾಡಿಸಿದ್ದಾರೆ. ಅದಾದಮೇಲೆ ಅಂಬಿನೂ ಅಷ್ಟೇ, ಅಂಬರೀಷ್ ಅಣ್ಣನಂಥ ಲೆಜೆಂಡ್ ಲೆಜೆಂಡ್ ಸಿನಿಮಾಗೆ ಡೈರೆಕ್ಷನ್ ಫಸ್ಟ್ ಟೈಮ್ ಡೈರೆಕ್ಷನ್ ಮಾಡಬೇಕು ಅಂತಂದರೆ ಹೆಂಗಿರುತ್ತೆ ಅವಾಗ. ನಾ ಇವಾಗಾದ್ರೂ ಸ್ವಲ್ಪ ಮೆಚೂರ್ಡಾಗಿ ಕಾಣಿಸ್ತೀನಿ, ಅವಾಗ ನಾನು ಇನ್ನೂ ಚಿಕ್ಕ ಹುಡುಗನೇ, ಒಂದು ಇಪ್ಪತ್ನಾಲ್ಕು ಇಪ್ಪತ್ತೈದು ವರ್ಷದ ಹುಡುಗ ಅಂಬರೀಷ್ ಅಣ್ಣನಂಥ ಸ್ಟಾರ್ಗೆ ಹೆಂಗೆ ಯಾವ ಧೈರ್ಯದ ಮೇಲೆ ಕೊಡ್ತಾರೆ?
ಹ್ಮ್, ಹೌದು.
ಸಹಜವಾಗಿ ಕೊಡಲ್ಲ. ಆದರೆ ಸುದೀಪ್ ಸರ್ ಕಾನ್ಫಿಡೆನ್ಸ್ ಅದು, ಇಲ್ಲ ಅವ್ನು ಮಾಡ್ತಾನೆ, ನೀವು ಅವನ್ನ ಅವ್ನು ಹಂಡ್ರೆಡ್ ಪರ್ಸೆಂಟ್ ಮಾಡ್ತಾನೆ, ಅವನ್ನ ನಂಬಿ. ಆ ಥರದ್ದು ಅವ್ರು ಲಿಟ್ರಲಿ ನನ್ನ ಮೋರ್ ದೆನ್ ಗುರುಗಳು ಅಂತ ಹೇಳೋಕ್ಕಾಗಲ್ಲ, ಅದಕ್ಕಿಂತ ಜಾಸ್ತಿ. ಒಬ್ಬ ಒಬ್ಬ ಜೊತೆಯಲ್ಲಿರೋ ಒಬ್ಬ ಹುಡುಗನ ಥರ ಅಲ್ಲ, ಅದಕ್ಕಿಂತ ಜಾಸ್ತಿ. ಏನೇ ಆದ್ರೂ ಆಗು ಹೋಗುಗಳಿಗೆ ಎಲ್ಲದಕ್ಕೂ ಜೊತೆಗಿರ್ತಾರೆ, ಏನೇ ಆದರೂ ವಿಚಾರಿಸ್ತಾರೆ, ಏನು ಕತೆ ನಡೀತಾ ಇದೆ, ಯಾವ ಸಿನಿಮಾ ಮಾಡ್ತಾ ಇದೆಯಾ, ಏನು ಯಾವಾಗ ರಿಲೀಸ್ ಮಾಡ್ತೀಯಾ, ಹೆಂಗೆ ಶೂಟ್, ಬರೀ ಸಿನಿಮಾನೇ, ಸಿನಿಮಾ ಬಿಟ್ಟು ಬೇರೆ ಇನ್ನೇನು ಇಲ್ಲ, ಪ್ರತಿಯೊಂದೂ ಇದು ಮಾಡ್ತಾರೆ. ಅದೇ ಹೇಳ್ತಿಲ್ವ, ಅವ್ರ ಆಪ್ತ ಅನ್ನೋದಕ್ಕಿಂತ ಅದಕ್ಕಿಂತ ಜಾಸ್ತಿ ನಮಗೂ ಅವರು ಒಂದು ಗುರು ಶಿಷ್ಯನ ಸಂಬಂಧ ಅಲ್ಲ, ಅದಕ್ಕಿಂತ ಜಾಸ್ತಿನೇ ಅಂತ ಹೇಳ್ಬೋದು.
ಸೂಪರ್. ನೀವು ಹೇಳಿದ್ರಿ ಅವ್ರಿಗೆ ಕೊಡೆ ಹಿಡ್ಕೊಂಡು ಅವ್ರಿಗೆ ಏನ್ ಕೆಲಸಗಳಾದ ಹೆಮ್ಮೆಯಿಂದ ಹೇಳ್ಕೊತಾ ಇದ್ದೀರಾ ನೀವು.
ಹೌದೌದು.
ಸೊ ಅವ್ರ ಜೊತೆ ಆಲ್ಮೋಸ್ಟ್ ಒಂದು ಫೋಟೋ ತಗೊಳ್ಬೇಕು, ಅವ್ರ ಜೊತೆ ನಿಂತ್ಕೋಬೇಕು ಅನ್ನೋದು ಎಷ್ಟೋ ಜನರ ಕನಸಿರುತ್ತೆ. ಬಟ್ ಅವ್ರ ಜೊತೆ ಅಷ್ಟು ಒಂದು ವರ್ಷಗಳ ಕಾಲ ಅವ್ರ ಮನೇಲೇ ಇದ್ದು ಅವ್ರ ಜೊತೆನೇ ಊಟ ಮಾಡ್ಕೊಂಡು ಅವ್ರ ಜೊತೆನೇ ಇದ್ದವ್ರು ನೀವು. ಸೊ ಆ ಒಂದು ಎಕ್ಸ್ಪೀರಿಯನ್ಸನ್ನು ಅವ್ರ ಅಭಿಮಾನಿಗಳಿಗೆ ಹೇಳೋದಾದ್ರೆ ಏನು ಹೇಳೋದಕ್ಕೆ ಇಷ್ಟಪಡ್ತೀರಾ? ಹೇಗಿರ್ತಿದ್ರು ಅವರ ದಿನಚರಿಗಳ ಬಗ್ಗೆ ತುಂಬ ಹತ್ರದಿಂದ ನೋಡಿದವರು ಏನು ಹೇಳೋದಕ್ಕೆ ಇಷ್ಟಪಡ್ತೀರಾ ಅಂತ ಹೇಳಿ ಈ ಸಂದರ್ಭದಲ್ಲಿ?
ತುಂಬ ಅಷ್ಟು ದೊಡ್ಡ ಮೇರು ಕಲಾವಿದರಾಗೋದಕ್ಕೆ ತುಂಬ ಹಾರ್ಡ್ ವರ್ಕ್ ಬೇಕು. ಒಂದು ಇಡೀ ಇಂಡಿಯಾನೇ ಗುರುತಿಸೋ ಅಷ್ಟು ಟ್ಯಾಲೆಂಟ್ ಇರೋ ರಾಜಮೌಳಿ ಸರ್ ಅಂತ ಅವ್ರ ಕೈಯಲ್ಲಿ ಅಂಥ ಶಬಾಷ್ ಅಂತ ಅನ್ಸ್ಕೋಬೇಕು ಅಂತಂದರೆ ಎಷ್ಟು ಟ್ಯಾಲೆಂಟೆಡ್ ಆಗಿರಬೇಕು ಅಂತ ಇಮ್ಯಾಜಿನ್ ಮಾಡಿ. ಅಷ್ಟು ಆ ಜಾಗದಲ್ಲಿರೋದಕ್ಕೆ ತುಂಬ ಹಾರ್ಡ್ ವರ್ಕ್ ಮಾಡಬೇಕು, ತುಂಬ ಕಷ್ಟಪಡಬೇಕು.
ಹ್ಮ್.
ಕಷ್ಟ ಇನ್ನವೇ ಪ್ರತಿದಿನ ಪ್ರತಿ ಕ್ಷಣ ಸಿನಿಮಾನೇ ಧ್ಯಾನ ಮಾಡಬೇಕು.
ಹ್ಮ್.
ಆ ಥರದ್ದು ನನಗೆ ಬೇರೆ ಎಲ್ಲೂ ಆ ಥರದ್ದು ನೋಡೋ ಆಪರ್ಚುನಿಟಿ ಸಿಕ್ಕಿಲ್ಲ. ತುಂಬ ಹತ್ತಿರದಿಂದ ನೋಡಿರೋದು ನಮ್ಮ ಪುಣ್ಯ ಅಂತ ಅನ್ಸುತ್ತೆ. ಅಂದರೆ ಅಷ್ಟು ಹಾರ್ಡ್ ವರ್ಕ್ ಮಾಡೋದು, ಪ್ರತಿ ಕ್ಷಣ ಸಿನಿಮಾನೇ ಯೋಚನೆ ಮಾಡೋದು, ಕತೆಗಳು ಶೂಟ್ ಮಾಡೋದು ಹೆಂಗೆ, ಇದನ್ನು ಹೆಂಗೆ ಮಾಡೋದು, ಈ ಥರದ ಕತೆ ಏನು ಮಾಡೋದು. ಸೊ ಅದೊಂದು ಎಲ್ಲ ಬರೀ ಇಪ್ಪತ್ನಾಲ್ಕು ಗಂಟೆನೂ ಸಿನಿಮಾ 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 ಅಂದ್ಕೊಂಡಿದ್ರೆ ಹೆಂಗಿರುತ್ತೆ ಅಂತ ಅನ್ನೋದು ಒಂದು ಎಕ್ಸ್ಪೀರಿಯನ್ಸ್. ಅದೊಂದು ಮೂರ್ನಾಲ್ಕು ವರ್ಷ ಅವ್ರ ಜೊತೆಗಿದ್ದೆ. So it's a great opportunity for me.
Okay, ಈಗ Gurudatha Ganiga, ನೀವು ಯಾಕೆ ಸಿನಿಮಾನೇ ಬೇಕು ಅಂತ ಬಂದ್ರಿ? ಆ್ಯಂಡ್ ನಿಮ್ಮ ಹಿನ್ನೆಲೆ ಬಗ್ಗೆ ಹೇಳೋದಾದ್ರೆ, ನೀವು ಅವ್ರ ಜೊತೆ ಇದ್ದೀರಾ, ನೀವು ಸಿನಿಮಾಗಳು ಮಾಡ್ತಿದ್ದೀರಾ, ನೀವು ಡೈರೆಕ್ಟರ್ ಮಾಡ್ತಿದ್ದೀರಾ, ಈಗ Karavali ಅನ್ನೋ ಅದ್ಭುತ ಸಿನಿಮಾನ ಇಂಡಸ್ಟ್ರಿ ಕೊಡ್ತಾ ಇದ್ದೀರಾ ಅಂತ ಗೊತ್ತು ನಮಗೆ. ಸೊ ನಿಮ್ಮ ಹಿನ್ನೆಲೆಯ ಬಗ್ಗೆ ಕೂಡ ತಿಳ್ಕೊಬೇಕು ಅನ್ನೋ ಆಸೆ, ನಿಮ್ಮ ಬಗ್ಗೆ ಹೇಳೋದಾದ್ರೆ ಏನು ಹೇಳೋಕೆ ಇಷ್ಟಪಡ್ತೀರಾ?
ಇದು ಯಕ್ಷಗಾನದ ಒಂದು ಪೋಸ್ ಅದು.
ಅದಕ್ಕೆ ಹಾ.
ನಮ್ಮ ಇಡೀ ನಮ್ಮ ಫ್ಯಾಮಿಲಿ, ನಮ್ಮ ತಾಯಿ ಕಡೆ ಫ್ಯಾಮಿಲಿ ಎಲ್ಲ ಯಕ್ಷಗಾನ. ಗಾಣಿಗ ಅಂತನ್ನೋ ಫ್ಯಾಮಿಲಿ, ನೀವು ಕುಂದಾಪುರದಿಂದ ಆ ಕಡೆ ಹೋದರೆ ಅವ್ರು ಹೆಚ್ಚು ಕಡಿಮೆ ಯಕ್ಷಗಾನದಲ್ಲೇ ಇರ್ತಾರೆ.
ಕಲಾವಿದರಿದ್ದಾರೆ, ಭಾಗವತರಿದ್ದಾರೆ, ಚಂಡೆಯವರಿದ್ದಾರೆ, ಮದ್ಲೆಯವರಿದ್ದಾರೆ.
ಹ್ಮ್
ನಮ್ಮ ಇಡೀ ಫ್ಯಾಮಿಲಿ ಈ ಕಲಾ ಪ್ರಕಾರಕ್ಕೇ ಡೆಡಿಕೇಟ್ ಮಾಡಿರೋದು ಒಂದು ಫ್ಯಾಮಿಲಿ.
ಹ್ಮ್ ಹ್ಮ್
ನನಗೆ ಚಿಕ್ಕ ವಯಸ್ಸಿಂದಾನೂ ಬೆಳೀತಾ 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 ಸಣ್ಣ ಪುಟ್ಟ ಪಾತ್ರ ನಾನು ಮಾಡಿದ್ದೀನಿ ಯಕ್ಷಗಾನದಲ್ಲಿ.
ಹ್ಮ್ ಹ್ಮ್ ಹ್ಮ್
ಆದರೆ ಅಂದರೆ ಯಕ್ಷಗಾನ ಅನ್ನೋದು ಒಂದು ಸ್ಮಾಲ್ ಫಾರ್ಮ್ ಆಫ್ ಆರ್ಟ್, ತುಂಬ ಹಳೆಯ ಜಾನಪದ ಸಣ್ಣ ಇದಿರುವಂಥ ಒಂದು ಇದು ಆಚರಣೆ.
ಹ್ಮ್ ಹ್ಮ್
ಆದರೆ ನನ್ಗೆ ದೊಡ್ಡದು ಅಂದರೆ ಸಿನಿಮಾ ಅಥವಾ ಸೀರಿಯಲ್ಗಳಲ್ಲಿ ಅಂದರೆ ಬಿಗರ್ ಆಡಿಯನ್ಸ್ಗೆ ರೀಚ್ ಆಗಬೇಕು ಅನ್ನೋ ಒಂದಿದು.
ಹ್ಮ್
ಅದು ಬೆಳೀತಾ ಬೆಳೀತಾ ಒಂದು ಹನ್ನೊಂದನೇ ಕ್ಲಾ ಜಾಸ್ತಿ ಏನು ಓದಿಲ್ಲ, ಹನ್ನೊಂದನೇ ಕ್ಲಾಸ್ ಅಷ್ಟೇ.
ಹ್ಮ್ ಹ್ಮ್
ಊರು ಬಿಟ್ಟು ಓಡ್ ಬಂದು ಸಿನಿಮಾದಲ್ಲಿ ಮಾಡಬೇಕು ಅಂತಂದ್ಬಿಟ್ಟು ಒಂದು ಕ್ಲೂಲೆಸ್ ಆಗಿ ಗೈಡೆನ್ಸ್ ಇಲ್ಲದೆ ಏನು ಮಾಡಬೇಕು, ಹೆಂಗೆ ಹೋಗ್ಬೇಕು, ಯಾರನ್ನ ಅಪ್ರೋಚ್ ಮಾಡಬೇಕು ಅಂತ ಗೊತ್ತಿಲ್ಲದೆ ಇರೋ ಟೈಮ್ ಅಲ್ದು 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 ಅದಾದಮೇಲೆ ಅಸಿಸ್ಟೆಂಟ್
ಹ್ಮ್ ಹ್ಮ್ ಹೆಂಗ್ ಸಿಕ್ಕಿದ್ರಿ ಸುದೀಪ್ ಸರ್ ಕೈಗೆ ಹೆಂಗ್ ಸಿಕ್ಕಿದ್ರಿ?
ಗುರು ಗುರುಮೂರ್ತಿ ಅಂತ ಅವ್ರು ಮೇಕಪ್ ಮ್ಯಾನ್ ಇದ್ದಾರೆ ತುಂಬ ವರ್ಷದಿಂದ.
ಹಾ
First makeup Sudeep sir makeup ಹಾಕಿದ್ದೆ ಅವರು, ಗುರುಮೂರ್ತಿ ಅಂತ.
ಹ್ಮ್ ಹ್ಮ್
ಅವ್ರನ್ನ ಅಪ್ರೋಚ್ ಮಾಡಿದೆ. ನಾನು ಅವಾಗ ಆಲ್ರೆಡಿ ಅಸಿಸ್ಟೆಂಟ್ ಡೈರೆಕ್ಟರ್ ಆಗಿದ್ದೆ, ಬಟ್ ನನಗೆ ಸುದೀಪ್ ಸರ್ ಹತ್ರ ಕೆಲಸ ಮಾಡಬೇಕು ಅಂತ ಭಾಳ ಆಸೆ ಇತ್ತು.
ಹ್ಮ್
ವೀರಮದಕರಿ, ಕೆಂಪೇಗೌಡ ಹೆಚ್ಚು ಕಡಿಮೆ ಆ ಟೈಮಲ್ಲಿ ಆ ಟೈಮಲ್ಲಿ ಅವ್ರನ್ನ ಡೈರೆಕ್ಷನ್ ಟೀಮ್ಗೆ ಅಪ್ರೋಚ್ ಮಾಡ್ತಿದ್ದೆ.
ಹ್ಮ್ ಹ್ಮ್ ಹ್ಮ್
ಅವ್ರ ಹತ್ರ ತುಂಬ ಜನ ಇದ್ದರು, ಅವರು ಏನು ನಂಗೆ ಅವಕಾಶ ಸಿಗಲಿಲ್ಲ.
ಹ್ಮ್ ಹ್ಮ್
ಅದಾದಮೇಲೆ ಮೇಕಪ್ ಮ್ಯಾನ್ ಗುರುಮೂರ್ತಿ ಅವ್ರಿಗೆ ಟಚ್ಚಲ್ಲಿದ್ದೆ, ಸರ್ ನಂಗೆ ಹಿಂಗೆ ಅಂತ.
ಹ್ಮ್
ಅದಾದಮೇಲೆ ಅವ್ರ ಜೊತೆ ಅಸಿಸ್ಟೆಂಟಾಗಿ ಜಾಯ್ನ್ ಆದೆ.
ಹ್ಮ್ ಸೂಪರ್
ಅಸಿಸ್ಟೆಂಟ್ ಆದಮೇಲೆ ಅಸಿಸ್ಟೆಂಟ್ ಡೈರೆಕ್ಟರ್ ಆದೆ.
ಸೂಪರ್.
ಸೊ ಅದೊಂದು ಸ್ಪೆಷಲ್ ಜರ್ನಿ ನಂದು.
ಯಾರು ಯಾರಿಗೂ ಸಿಗದಂತ ಅವಕಾಶ ನಿಮ್ಗೆ ಸಿಕ್ಕಿದೆ.
ಹೌದು ಹೌದು.
ಸೂಪರ್. ಈಗ Karavali ಸಿನಿಮಾಗೆ Prajwal Devaraj ಅವರನ್ನ ಅವರೇ ನಾಯಕನಾಗಬೇಕು ಅಂತ ಯಾಕೆ ಅವರನ್ನೇ ಸೆಲೆಕ್ಟ್ ಮಾಡಿದ್ರಿ ಅಂತ ಹೇಳಿ?
ಅಂದರೆ ಯಾವಾಗಲೂ ವಿಶೇಷವಾಗಿದ್ದೇನೋ ಆಗಬೇಕಲ್ಲ ಮೇಡಮ್.
ಹೌದು.
ಪ್ರಜ್ವಲ್ ಅವ್ರು ಈ ಪಾತ್ರ ಮಾಡಿಲ್ಲ, ಅವ್ರು ನೋಡೋದಕ್ಕೂ ನಿಮ್ಗೆ ಯಾಕೆ ಟೀಸರ್ ನೋಡಿದಾಗ ಚೆನ್ನಾಗಿದೆ ಅಂತ ಅನ್ಸುತ್ತೆ ಅಂತಂದರೆ you are seeing something nice, ನೀವು ನೋಡಿಲ್ಲ ಆ ಥರದ್ದು ಅಂತ.
ಹ್ಮ್ ಹೌದು. ಹ್ಮ್
ಸೊ ಆ ಥರದ ಪಾತ್ರ ಮಾಡಿರೋರ್ ಕೈಲೇ ಮಾಡ್ಸೋದು ಇಂಟ್ರೆಸ್ಟಿಂಗ್ ಅನ್ಸಲ್ಲ, ಅವ್ರು ಟ್ರೈ ಮಾಡದೇ ಇರೋದೇನೋ ಟ್ರೈ ಮಾಡಿಸಿದಾಗ ಹೊಸದು ಅಂತ ಅನ್ಸುತ್ತೆ.
ಹ್ಮ್ ಓಕೆ.
ಸೊ ಆ ಥರದ್ದು ಒಂದು ಪಾತ್ರ ಅವ್ರಿಗೆ.
ಅಂಬರೀಶ್ ಸರ್ಗೂ ಕೂಡ ಡೈರೆಕ್ಟ್ ಡೈರೆಕ್ಟರ್ ಆದವರು ನೀವು. ಸೊ ಈಗ ಅವರನ್ನ ನೆನ್ಪು ಮಾಡ್ಕೊಳ್ಳೋದಾದ್ರೆ ಅವರು ಇಡೀ ಜರ್ನಿಯಲ್ಲಿ ನಿಮ್ ಜೊತೆ ಹೇಗಿದ್ರು ಅದನ್ನ ಪಟ ಪಟ ಅಂತ ಒಂದು ಎಲ್ಲೂ ಹೇಳದಂತ ವಿಚಾರ ಇದ್ರೆ ಶೇರ್ ಮಾಡೋದಾದ್ರೆ,
ನೀವು ನಿಮ್ಗೆ ಯೂಟ್ಯೂಬಲ್ಲಿ ತುಂಬ ವಿಡಿಯೋಗಳು ಸಿಗ್ತವೆ.
ಬಟ್ ಎಲ್ಲೂ ಹೇಳದಂಥದ್ದು ಏನಾರು ಇದ್ರೆ ಹೇಳಿ ಇವಾಗ ಅಂತ ಎಕ್ಸ್ಕ್ಲೂಸಿವ್ ಆಗಿ.
ಇಲ್ಲ, ಅವ್ರ ಅವ್ರ ಜರ್ನಿನೇ ಭಾಳ ಎಕ್ಸ್ಕ್ಲೂಸಿವ್. ಅವ್ರ ಅವ್ರ ಜೊತೆಗೆ ಇದ್ದಿದ್ದೇ ಅಂಬರೀಷ್ ಅಣ್ಣ ಅಂತಂದರೆ ಅದೊಂದು ಬೇರೆ. ನಾನು ಹೇಳಿಲ್ವಾ, ನನ್ನ ಲೈಫಲ್ಲಿ ನಾನು ಎಷ್ಟು ದೊಡ್ಡ ಸಿನಿಮಾ ಮಾಡ್ಬೋದು, ಎಷ್ಟು ಅಪರೂಪದ ಸಿನಿಮಾಗಳು ಮಾಡ್ಬೋದು, ಆದರೆ ಅಂಬರೀಷ್ ಅಣ್ಣನ ಜೊತೆ ಟ್ರಾವೆಲ್ ಆ ಥರ ಸಿಗೋದೇ ಇಲ್ಲ. ಆಯ್ ಬೇರೆ ಇರೋದು ಅಪರೂಪದ ಕತೆ, ಯಾರು ಹೇಳಿಲ್ಲದೆ ಇರೋ ಥರದ ಕತೆ, ಒಳ್ಳೆಯ ಕತೆ, ಒಂದು ಎಕ್ಸ್ಟ್ರಾರ್ಡಿನರಿ ಸಿನ್. ನೀವು ಪ್ರೌಡಾಗಿ ಹೇಳ್ಬೋದು ಈ ಥರದ್ದು ಒಂದು ಪಿಕ್ಚರ್ ನಮ್ಮ ಕನ್ನಡದವ್ರು ಮಾಡಿದ್ದಾರೆ ಅಂತ. ಆ ಥರದ್ದು ಒಂದು ಕತೆ. ಆದಷ್ಟು ಬೇಗ ಬರ್ತೀವಿ, ಶೂಟಿಂಗ್ ಮುಗಿಸ್ಕೊಂಡು ಇನ್ನೊಂದಷ್ಟು ಅಪ್ಡೇಟ್ ಜೊತೆ ಬರ್ತೀವಿ.
Yes, thank you so much and all the best ನಿಮಗೆ.
Thank you, thank you so much.
S ವೀಕ್ಷಕರೇ, ನೋಡಿದ್ರಲ್ಲ, ಇದು Gurudatha Ganiga ಅವರ ಮಾತುಗಳು. ನೋಡ್ತಾ ಇರಿ Zee Kannada News, ಸತ್ಯವೇ ಸುದ್ದಿಯ ಜೀವಾಳ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.